Time 9 ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಪಾವಗಡದಲ್ಲಿ ಪತ್ರಕರ್ತ ಟಿ.ಎ. ರಾಮಾಂಜನೇಯ ಮೇಲೆ ಹಲ್ಲೆ ನಡೆದಿದ್ದನ್ನ ಖಂಡಿಸಿ ಕೊರಟಗೆರೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಗಡಿನಾಡು ಪತ್ರಿಕೆ ಮತ್ತು ಗಡಿನಾಡು ನ್ಯೂಸ್ ಸಂಪಾದಕರ ಮೇಲೆ ನಡೆದಂತಹ ಹಲ್ಲೆಯನ್ನ ಖಂಡಿಸಿ ಪ್ರೊಟೆಸ್ಟ್ ಅನ್ನು ನಡೆಸಲಾಗಿದೆ. ಕೊರಟಗೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಿಂದ ಪ್ರತಿಭಟನೆ ನಡೆಸಲಾಗಿದ್ದು, ತಹಶೀಲ್ದಾರ್ ಮಂಜುನಾಥ್ ಕೆ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ಪತ್ರಕರ್ತರು. ಪಾವಗಡದಲ್ಲಿ ಹಿರಿಯ ಪತ್ರಕರ್ತ ಟಿ.ಎ. ರಾಮಾಂಜಿನಪ್ಪ ಇವರ ಮೇಲೆ ಮಾರಕ ಹಲ್ಲೆಯನ್ನ ಮಹಿಳೆಯೊಬ್ಬರು ನಡೆಸಿದ್ರು. ಹಲ್ಲೆ ಮಾಡಿದ ರಿಯಲ್ ಎಸ್ಟೇಟ್ ದಂಧೆಕೋರ ನಾರಾಯಣ್ ರೆಡ್ಡಿ ಮತ್ತು ಮೂರು ಜನ ಮಹಿಳೆಯರ ಗಡಿಪಾರು ಮಾಡಬೇಕು ಅನ್ನುವಂತ ಆಗ್ರಹ ಈ ಸಂದರ್ಭದಲ್ಲಿ ಕೇಳಿಬಂದಿದೆ. ಪತ್ರಕರ್ತ ಸಂರಕ್ಷಣಾ ಕಾಯ್ದೆ ಜಾರಿಗೆ ತರುವಂತೆ ಕೊರಟಗೆರೆ ಪತ್ರಕರ್ತರು ಈ ವೇಳೆ ಒತ್ತಾಯಿಸಿದ್ದಾರೆ. ಹಲ್ಲೆಗೊಳಗಾದ ಹಿರಿಯ ಪತ್ರಕರ್ತ ಟಿ.ಎ. ರಾಮಾಂಜಿನಪ್ಪ ಅವರ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನ ಕೊಡಬೇಕು, ಅದರ ಜೊತೆಗೆ ಪರಿಹಾರ ನೀಡಬೇಕು ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೊರಟಗೆರೆಯ ಈ ಕೆಯುಡಬ್ಲ್ಯೂಜೆ ಅಧ್ಯಕ್ಷರಾದಂಥ ಪುರುಷೋತ್ತಮ್ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಇನ್ನು ಈ ವೇಳೆ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಈ ಸಂಘದ ಎಲ್ಲಾ ಸದಸ್ಯರು ಕೂಡ ಈ ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ.
ಏನು ಈ ವರ್ಷದ ಮೊದಲನೇ ದಿನ ಪಾವಗಡದಲ್ಲಿ ಗಡಿನಾಡ ಪತ್ರಿಕೆಯ ಸಂಪಾದಕರು ಆತ್ಮೀಯರಾದಂಥ ರಾಮಾಂಜನಪ್ಪ ಟಿ.ಎ. ಅವರು ಆಗಲೇ 59 ವರ್ಷ ವಯಸ್ಸಿನವರು. ಅವರ ವಯಸ್ಸಿಗೂ ಬೆಲೆ ಕೊಡದಂತೆ ನಾರಾಯಣ ರೆಡ್ಡಿ ಎಂಬ ಕಿರಾತಕ ತನ್ನ ಮಹಿಳೆ ರೂಪಾ, ಹೆಂಡತಿ ರೂಪಾ ಮತ್ತು ಅವರ ಮಿತ್ರಮಂಡಳಿ ಏನು ಶಶಿಕಲಾ, ಲಕ್ಷ್ಮೀದೇವಿ ಎಂಬ ಮಹಿಳೆಯರ ಒಡಗೂಡಿ ಸಾರ್ವಜನಿಕ ಪ್ರದೇಶದಲ್ಲಿ ಒಬ್ಬ ಪತ್ರಕರ್ತನನ್ನು ಅವಮಾನಿಸಿ ಅರಬೆತ್ತಲೆ ಮಾಡಿರೋದನ್ನು ನಾವು ಕೊರಟಗೆರೆ ತಾಲೂಕು ಪತ್ರಕರ್ತರ ಸಂಘ ಖಂಡಿಸ್ತಾ ಇದೆ. ಅದೇ ರೀತಿ ನಾವು ಹೊಸ ಕಾನೂನುಗಳು ಏನು ಬರ್ತಾ ಸೇರ್ಪಡೆ ಆಗ್ತಾ ಇದೆ, ಅದರಲ್ಲಿ ಪತ್ರಕರ್ತರಿಗೆ ವಿಶೇಷವಾಗಿ ಒಂದು ಕಾನೂನನ್ನು ಸೇರ್ಪಡೆ ಮಾಡಿ ಪತ್ರಕರ್ತರ ಸಂಘಟನೆ ಮತ್ತು ರಕ್ಷಣೆಗೆ ಸರ್ಕಾರ ಬದ್ಧವಾಗಿರಬೇಕು ಅಂತಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತಾ ಇದ್ದೆ.
ಪಾವಗಡದಲ್ಲಿ ನಡೆದಂಥ ಘಟನೆ ಅಮಾನುಷವಾದಂಥದ್ದು. ಪತ್ರಕರ್ತರ ಮೇಲೆ ಇದೇ ರೀತಿ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಏನು ಹೊಸದಲ್ಲ. ಆದರೆ ಇತ್ತೀಚೆಗಿನ ಬೆಳವಣಿಗೆ ನೋಡಿಕೊಂಡಾಗ ಬಹಳಷ್ಟು ಪತ್ರಕರ್ತರ ಮೇಲೆ ಹಲ್ಲೆ ನಡೀತಾ ಇರ್ತಕ್ಕಂಥದ್ದು ತೀವ್ರ ಖಂಡನೀಯವಾಗಿರ್ತಕ್ಕಂಥದ್ದು. ಜೊತೆಗೆ ಒಂದು ಸುದ್ದಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಪಾವಗಡದಲ್ಲಿ ಅದನ್ನು ಮುಂದಿಟ್ಟುಕೊಂಡು ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ತೀವ್ರ ಸಮಾಜ ತಲೆ ತಗ್ಗಿಸುವಂಥ ಕೆಲಸವಾಗಿದ್ದು, ಈ ರೀತಿಯಾದಂಥ ಘಟನೆಗಳು ಮರುಕಳಿಸಬಾರ್ದು. ಹಾಗೆ ಇದಕ್ಕೆ ಬಹಳಷ್ಟು ಜನ ಪತ್ರಕರ್ತರಿಗೆ ಈ ರೀತಿ ಪದೇ ಪದೇ ಆಗ್ತಾನೆ ಇರ್ತದೆ. ಸೊ ಹಾಗಾಗಿ ಪತ್ರಕರ್ತರಿಗೆ ಯಾವುದೇ ರೀತಿಯಾದಂಥ ಸುಭದ್ರತೆ ಇಲ್ಲ, ಅದು ಅಭದ್ರತೆ ಅಂತಕ್ಕಂಥದ್ದು ಕಾಡ್ತಾ ಇದೆ. ಸೊ ಹಾಗಾಗಿ ಸರ್ಕಾರ ಇದನ್ನು ಮನಗಂಡು ಪತ್ರಕರ್ತರಿಗೆ ವಿಶೇಷವಾದಂಥ ಕಾನೂನನ್ನು, ನೈಜ ಪತ್ರಕರ್ತರಿಗೆ ವಿಶೇಷವಾದಂಥ ಕಾನೂನನ್ನು ಜಾರಿಗೆ ತಂದು ಅವರ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದಾಗ ಈ ಸಮಾಜ ತಿದ್ದೋದಕ್ಕೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ ಆಗಿದೆ. ಹಾಗಾಗಿ ಸರ್ಕಾರ ಈ ರೀತಿಯಾದಂಥದ್ದನ್ನು ಬಹಳ ಜರೂರಾಗಿ ಗಣನೆಗೆ ಮತ್ತು ಗಂಭೀರವಾಗಿ ತಗೊಂಡು ಅದನ್ನು ಸರಿಪಡಿಸಬೇಕು. ಮತ್ತು ಪತ್ರಕರ್ತರಿಗೆ, ನೈಜ ಪತ್ರಕರ್ತರಿಗೆ ಸರ್ಕಾರ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತ ಈ ಮೂಲಕ ಒತ್ತಾಯ.
ಪಾವಗಡದಲ್ಲಿ ರಾಮಾಂಜನಪ್ಪನ ಎಂಬ ಗಡಿನಾಡು ಸಂಪಾದಕರ ಒಂದು ಮೇಲೆ ನಾರಾಯಣ ರೆಡ್ಡಿ ಎಂಬ ಒಬ್ಬ ಏನು ಮರಳುಕೋರ, ಅದೇ ರೀತಿಯಾಗಿ ಮರಳು ಮಾಫಿಯಾ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿ ಏನು ಅವರ ಮೇಲೆ ಒಂದು ಸುದ್ದಿ ಮಾಡೋದಕ್ಕೋಸ್ಕರ ಮಳುಬೀದಿಯಲ್ಲಿ ಮಹಿಳೆಯರನ್ನ ಬಿಟ್ಟು ಸುತ್ತಲೂ ಅವ್ರ ಕಡೆ ನಿಲ್ಲಿಸ್ಕೊಂಡು ಕಾನೂನನ್ನು ಯಾವ ರೀತಿಯಾಗಿ ಸ್ವೇಚ್ಛಾಚಾರವಾಗಿ ಕಾನೂನನ್ನು ಅವನು ಕೈಗೆ ತಗೊಂಡಿದ್ದಾನೆ, ಅದರ ವಿರುದ್ಧ ಇವತ್ತು ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಅವನ ವಿರುದ್ಧ ಘೋಷಣೆ ಮಾಡಿ ತಹಸೀಲ್ದಾರ್ಗೆ ಮನವಿಯನ್ನು ಮಾಡಿದ್ದೀವಿ. ಅವನ ವಿರುದ್ಧ ಕಾನೂನು ಕ್ರಮ ಅಂದರೆ ಕಠಿಣವಾದ ಕಾನೂನು ಕ್ರಮ ಏನು ಅವನ್ನ ಇವತ್ತು ಗಡೀಪಾರು ಮಾಡಬೇಕು. ಆತನಿಗೆ ಯಾವುದೇ ರೀತಿ ಬೇಲ್ನ ಸಿಗಬಾರ್ದು. ಅವನಿಗೆ ಇವತ್ತು ಇದು ಇಡೀ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಒಂದು ಮಾದರಿ ಆಗಬೇಕು. ಪತ್ರಕರ್ತ ಏನಾದ್ರು ತಪ್ಪು ಮಾಡಿದ್ರೆ ಅವನ ವಿರುದ್ಧ ಒಂದು ಪೊಲೀಸರಿಗೆ ದೂರು ಕೊಡಲಿ, ಕಾನೂನು ಕ್ರಮ ಏನು ಬೇಕಾದ್ರೆ ತಾಳಲಿ. ಆದರೆ ಕಾನೂನನ್ನೇ ಇವ್ರನ್ನ ತಗೊಂಡು ಅವನ ಮೇಲೆ ಅಮಾನುಷವಾಗಿ ಅಲ್ಲೇ ಅರಬೆತ್ತಲೆಯಾಗಿ ಹೊಡೆದಿರೋದು ನೋಡಿದ್ರೆ ಇವತ್ತು ನಾವು ಕರ್ನಾಟಕದಲ್ಲಿದ್ದೀವೋ, ಬಿಹಾರದಲ್ಲಿದ್ದೀವೋ, ಇಲ್ಲ ಯಾವುದೋ ಬೇರೆ ಜಾರ್ಖಂಡಲ್ಲಿದ್ದೀವೋ, ಆ ಥರದ ಒಂದು ಪರಿಸ್ಥಿತಿ, ಅಸ್ಸಾಂ ಅಂತ ಪರಿಸ್ಥಿತಿ ಇವತ್ತು ಕರ್ನಾಟಕಕ್ಕೆ ಬರಬಾರ್ದು. ಆದ್ದರಿಂದ ರಾಮಾಂಜನಪ್ಪನ ಮೇಲೆ ಹಲ್ಲೆ ಮಾಡಿರೋದು ಇಡೀ ರಾಜ್ಯ ಇವತ್ತು ತಲೆ ತಗ್ಸೋಂಥ ವಿಚಾರ. ಅಕಸ್ಮಾತು ಇವೇನ ನಾರಾಯಣ ರೆಡ್ಡಿ ಮೇಲೆ ಈಗಾಗಲೇ ಪೊಲೀಸ್ ಇಲಾಖೆಯವರು ಅಗತ್ಯ ಕ್ರಮ ಕೈಗೊಂಡಿದ್ದಾರೆ, ಅದು ಸ್ವಾಗತಾರ್ಹ. ಆದರೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾನ್ಯ ಗೃಹ ಸಚಿವರು ಹಾಗೂ ಈ ಘನತಾವೆತ್ತ ಮುಖ್ಯಮಂತ್ರಿಗಳು ಇದರ ವಿರುದ್ಧ ಒಂದು ಕಠಿಣವಾದ ಒಂದು ಕರೆಕ್ಟಾಗಿರೋ ಒಂದು ಕಾನೂನನ್ನು ತರಲಿ. ಪತ್ರಕರ್ತನ ಮೇಲೆ, ನಿಷ್ಠಾವಂತ ಪತ್ರಕರ್ತನ ಮೇಲೆ ಸುಳ್ಳು ಮೊಕದ್ದಮೆ ಹಾಗೂ ಸುಳ್ಳು ಕಾನೂನು ರೀತಿಯ ಹಲ್ಲೆಗಳು, ಅಂದರೆ ಕಾನೂನು ಬಾಹಿರ ಹಲ್ಲೆಗಳು, ಸುಳ್ಳು ಮೊಕದ್ದಮೆಗಳು ದಾಖಲಾದಾಗ ಅದರ ವಿರುದ್ಧವಾಗಿ ಯಾವ ರೀತಿ ರಕ್ಷಣೆ ನೀಡಬೇಕನ್ನೋ ಒಂದು ಕಾನೂನು ತರಲಿ. ಒಂದು ವೇಳೆ ಪತ್ರಕರ್ತ ಏನಾದ್ರು ತಪ್ಪು ಮಾಡಿದಲ್ಲಿ ಕಾನೂನು ರೀತಿಯ ಕ್ರಮ ತಗೊಳ್ಳಿ, ಅದಕ್ಕೆ ನಾವು ಯಾವುದೇ ರೀತಿಯ ಅಡ್ಡ ಬರೋದಿಲ್ಲ. ಆದ್ದರಿಂದ ನಾರಾಯಣ ರೆಡ್ಡಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಮಹಿಳಾ ಕಾನೂನನ್ನು ದುರುಪಯೋಗ ಮಾಡಿಕೊಂಡಂತಹ 3 ಜನ ಮಹಿಳೆಯರಿಗೂ ಸಹ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.